ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡತ್ರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ಇವತ್ತು ನಿಮ್ಗೆ plain blouse cutting ಮಾಡೋದನ್ನ ತೋರ್ಸಾತೇನೆ ರೀ. ಸಾದಾ ಬ್ಲೌಸ್ ಕಟ್ಟಿಂಗ್ ಭಾಳ ಜನದ ಭಾಳ ರಿಕ್ವೆಸ್ಟ್ ಇತ್ತು ರೀ, ಅಕ್ಕ ಪ್ಲೇನ್ ಬ್ಲೌಸ್ ಸಾದಾ ಬ್ಲೌಸ್ ಕಟ್ ಮಾಡೋದು ತೋರ್ಸಕ್ಕ, ಹಂಗೆ ಸಾದಾ ಬ್ಲೌಸ್ ಹೊಲಿಯೋದನ್ನು ತೋರ್ಸಕ್ಕ ಅಂಥೇಳಿ. ಅದಕ್ಕೆ ನಾನು ಇವತ್ತು ನಿಮ್ಗೆ ಒಂದು ಕಸ್ಟಮರ್ ಬ್ಲೌಸ್ ಇತ್ತು ರೀ, ಇದು ಒಂದು ಸಾದಾ ಬ್ಲೌಸ್ ಇತ್ತು, ಉಳ್ಕಿದ್ವೆಲ್ಲ ಲೈನಿಂಗ್ ಬ್ಲೌಸ್ ಅದಾವ. ಅದಕ್ಕೆ ಈ ಸಾದಾ ಬ್ಲೌಸ್ ನಿಮ್ಗೆ ಕಟ್ ಮಾಡೋ ಮುಂದೆ ತೋರಿಸಿದ್ರಾತಂತ ವಿಡಿಯೋ ಮಾಡ್ಕೊಳತ್ತೇನೆ ರೀ. ಕಂಪ್ಲೀಟಾಗಿ ತೋರಿಸ್ತೇನೆ ಬರ್ರಿ. ಇವಾಗ ಇದನ್ನ ಕ್ಲಾತ್ ಏನು ಮಾಡೇನ್ರಿ ನಾನು, ಕಾಟನ್ ಕ್ಲಾತ್ ಐತ್ರಿ, 4 ಫೋಲ್ಡ್ ಮಾಡ್ಕೊಂಡೇನಿ. 4 ಫೋಲ್ಡ್ ಯಾಕೆ ಮಾಡ್ಕೊಂಡೇನ್ರಿ ಅಂದ್ರೆ ಮೊದ್ಲು ಸ್ಲೀವ್ಸ್ ಕಟ್ ಮಾಡಿ ತೋರ್ಸಾತೇನ್ರಿ. ನೋಡ್ರಿ, ಈಗ 4 ಫೋಲ್ಡ್ ಮಾಡ್ಕೊಂಡೆ ಹಿಂಗೆ ಒಂದು ಕರೆಕ್ಟಾಗಿ ಗೆರಿ ಹೊಡ್ಕೋಬೇಕ್ರಿ. ಯಾಕಂದ್ರೆ ಏನರ ಕ್ಲಾತ್ ಹೆಚ್ಚು ಕಮ್ಮಿ ಆಗ್ತಿರ್ತೈತಲ್ರಿ, ಅದಕ್ಕೆ ನಮ್ದು ಒಂದು ಅದು ಪದ್ಧತಿನೇ ಐತೆ ನೋಡ್ರಿ, ಒಂದು ಗೆರಿ ಹೊಡ್ಕೊಂಡು ಬಿಡೋದ್ರಿ. ಈ ಥರ ನಾವು ಸ್ಕೇಲ್ ತೊಗೊಂಡು ಒಂದು ಗೆರಿ ಹೊಡ್ಕೊಂಡರಿ. ಅದಾದಮೇಲೆ ಕೆಳಗಡೆ 1.5 ಇಂಚಿಗೆ ಮಾರ್ಕ್ ಹಾಕೊಂಡ್ಬಿಟ್ಟು ಇಲ್ಲಿ ಒಂದು ಗೆರೆ ಹೊಡ್ಕೋಬೇಕ್ರಿ. ಇದು ಯಾಕಂದ್ರೆ ನಮ್ದು ಸ್ಲೀವ್ಸ್ ಏನಿರ್ತೈತಲ್ರಿ, ಈಗ ನಾವು ಸಾದಾ ಬ್ಲೌಸ್ ಕಟ್ ಮಾಡತ್ತೀವಲ್ರಿ, ಸ್ಲೀವ್ಸ್ದು ನಾವು ಫೋಲ್ಡ್ ಮಾಡ್ಬೇಕಾಕೈತಲ್ರಿ, 1 ಇಂಚಿನ ಫೋಲ್ಡ್ ಮಾಡ್ಬೇಕಾಕೈತ್ರಿ ಸ್ಲೀವ್ಸ್ಗೆ. ಅದಕ್ಕೆ ನಾವು 1.5 ಇಂಚಿಗೆ ಈ ಥರ ಮಾರ್ಕ್ ಹಾಕೊಂಡೆ ರೀ. ಹಾಕೊಂಡ್ಬಿಟ್ಟು ಇದು ಸ್ಲೀವ್ಸ್ ಏನೈತಲ್ರಿ ಶಾರ್ಟ್ ಐತ್ರಿ. ಅವ್ರೇನಂದ್ರಿ ಆ್ಯಸ್ it is ಇದು ಹೆಂಗೈತೆ ಹಂಗೆ ಹೊಲಿಯಕ್ಕ ಸ್ಲೀವ್ಸ್ ಅಷ್ಟೇ 9 ಇಂಚ್ ಇಡ್ರಿ, ಎಲ್ಬೋ ಸ್ಲೀವ್ಸ್ ಇಡ್ರಿ ಅಂತ ಹೇಳಿದ್ರಿ. ಅದಕ್ಕೆ ಇದ್ರದ್ದು ಸ್ಲೀವ್ಸ್ದು 9 ಇಂಚ್ ಅಂದ್ರೆ ನಾವು 9.5ಗೆ ಟಿಕ್ ಹಾಕೊಂಡೆ ನೋಡ್ರಿ. ಯಾಕಂದ್ರೆ ಮ್ಯಾಗ ಅರ್ಧ ಇಂಚು ಮಾರ್ಜಿನಿಗೆ ಬರ್ತೈತ್ರಿ, ಕೆಳಗಡೆ ಏನು 1.5 ಇಂಚು ಕೆಳಗಡೆ ಫೋಲ್ಡ್ ಮಾಡಕ್ಕೆ ಬರ್ತೈತ್ರಿ. ಕಂಪ್ಲೀಟಾಗಿ ಇಷ್ಟು ನಾವು ಮಾರ್ಕ್ ಹಾಕೊಳ್ಳೋದ್ರಿ ಸ್ಲೀವ್ಸಿಗೆ. ಇದಕ್ಕೂ ಒಂದು ಗೆರಿ ಹೊಡ್ಕೊಂಡೆ ನೋಡ್ರಿ. ಹಂಗೆ ನಾನು ಇವತ್ತು ನಿಮ್ಗೆ ಪ್ಲೇನ್ ಬ್ಲೌಸ್ ಇದು ಹೆಂಗೈತಲ್ರಿ, ಈಸಿ ಮೆಥಡ್ ಐತ್ರಿ ಇದು, ನಾ ತೋರ್ಸಾತಿದ್ ನಿಮ್ಗೆ. ಇದ್ರದ್ದು ಚೆಸ್ಟ್ ಇದು ಬಂದ್ಬಿಟ್ಟು 40 ಸೈಜಿಂದು ಬ್ಲೌಸ್ ನೋಡ್ರಿ, 40 ಇಂಚಿನ ಬ್ಲೌಸ್ ರೀ. ಅದ್ರದ್ದು 4ನೇ ಭಾಗ ಅಂದ್ರೆ 10 ಇಂಚ್ ಆತ್ರಿ. 10 ಇಂಚು ಮತ್ತು ನಮ್ಮದು ಫುಲ್ ಲೆಂತ್ ಸ್ಲೀವ್ಸ್ದು 9 ಇಂಚ್ ಐತಲ್ರಿ. ನಾರ್ಮಲಿ ಎಲ್ಬೋ ಸ್ಲೀವ್ಸ್ 9 ಇಂಚ್ ಇದ್ದಾಗ ನಾವು ಈ ಸ್ಲೀವ್ಸಿಂತ ಕೆಳಗಡೆ 3.5 ಇಂಚಿಗೆ ಇಳಿಸ್ಕೋಬೇಕ್ರಿ. ಯಾಕಂದ್ರೆ ನಮ್ಮದು ಚೆಸ್ಟಿಂದು 4ನೇ ಭಾಗ 10 ಇಂಚಿದ್ರೆ ಎಲ್ಬೋ ಸ್ಲೀವ್ಸ್ ಇದ್ದಾಗ ನಾವು 3.5 ಇಂಚ ಇಳಿಸ್ಕೋಬೇಕ್ರಿ. ಇವಾಗ ಇದ್ರದ್ದು ಸ್ಲೀವ್ಸ್ದು ಫಿಟ್ಟಿಂಗು 5.5 ಇಂಚ್ ಐತ್ರಿ. ಆಮೇಲೆ 2 ಇಂಚು ಮಾರ್ಜಿನ್ ಬಿಟ್ಟೇನ್ರಿ. 5.5 ಇಂಚು ಅದ್ರ ರೌಂಡ್ ಫಿಟ್ಟಿಂಗ್ ಐತ್ರಿ ಸ್ಲೀವ್ಸ್ದು. ಆಮೇಲೆ 2 ಇಂಚ್ ಮಾರ್ಜಿನ್ ಬಿಟ್ಟೆ. ಇವಾಗ ಇಲ್ಲೇನು ನಾನು ಕೆಳಗಡೆ 3.5 ಇಂಚ್ ಇಳಿಸ್ಕೊಂಡು ಒಂದು ಲೈನ್ ಹಾಕ್ಕೊಂಡಿದ್ನಲ್ಲ, ಇಲ್ಲೇನು ಮಾಡ್ಬೇಕ್ರಿ, 7.5 ಇಂಚು ನಾವು ಒಂದು 7.5 ಇಂಚಿಗೆ ಟಿಕ್ ಹಾಕ್ಬೇಕ್ರಿ. ಯಾಕಂದ್ರೆ ಅದ್ರದ್ದು ಸ್ಲೀವ್ಸ್ ರೌಂಡು ಏನೈತ್ರಿ, ಸ್ಲೀವ್ಸ್ ರೌಂಡು 17 ಐತ್ರಿ, ಅಂದ್ರೆ 17 ಐತ್ರಿ. 17ರ ಅರ್ಧ ಎಷ್ಟಾತ್ರಿ, 17ರ ಅರ್ಧ 8.5 ಆತ್ರಿ. 8.5 1 ಇಂಚ್ ಮೈನಸ್ ಮಾಡಿದ್ರೆ 7.5 ಬಂತ್ರಿ. 7.5 ಇಲ್ಲಿಟ್ಟು ನಾವು ಮಾರ್ಜಿನಿಗೆ 2 ಇಂಚ್ ಬಿಟ್ಟು ಈ ಥರ ನಾವು ಶೇಪ್ ಹಾಕೊಂಡ್ರೆ ಈಗ ಸ್ಲೀವ್ಸ್ದು ಆರ್ಮ್ ಹೋಲ್ ಕಡೆ ಏನು ಜಾಯಿಂಟ್ ಮಾಡ್ತೇವಲ್ರಿ, ಸ್ಲೀವ್ಸ್ದು ಶೇಪ್ ಹಾಕಿ ತೋರಿಸ್ತೀನಿ. ಅವಾಗ ನಿಮಗೆ ಕರೆಕ್ಟ್ ಅದು 8.5 ಬರತೈತೆ ನೋಡ್ರಿ, ತೋರಿಸ್ತೀನಿ ಆ್ಯಸ್ it is. 8.5 ಬರಬೇಕಂದ್ರೆ ನಾವಿಲ್ಲೇ 7.5 ಇಡಬೇಕ್ರಿ. ಈಗ ನೋಡ್ರಿ, ಮ್ಯಾಗ 1.5 ಇಂಚಿಗೆ ಒಂದು ಟಿಕ್ ಹಾಕೊಂಡೆ. ಇಲ್ಲಿ ನಾನು ಸ್ಲೀವ್ಸ್ದು ಮಾರ್ಕಿಂಗ್ ಮಾಡ್ಕೊಂಡೀನಿ. ಅದು ಏನೈತಲ್ರಿ, ಈಗ ಬ್ಯಾಕ್ ಸೈಡಿಂದ ಈಗ ನಾನು ಶೇಪ್ ಹಾಕೊಳತ್ತೇನೆ ನೋಡ್ರಿ. ಈಗ ಬ್ಯಾಕ್ ಸೈಡಿಂದು ಇದು ಶೇಪ್ ಹಾಕೊಂಡೆ ರೀ. ಇದಾದ್ಮೇಲೆ ಏನು ಮಾಡ್ಬೇಕ್ರಿ, ಇಲ್ಲೇ ಒಂದು ಅರ್ಧ ಇಂಚಿಗೆ ಒಂದು ಟಿಕ್ ಹಾಕೋಬೇಕ್ರಿ. ಅರ್ಧ ಇಂಚು ಅಥವಾ ಕಾಲು ಇಂಚಿಗೆ ಟಿಕ್ ಹಾಕೊಂಡು ಫ್ರಂಟ್ ಸೈಡಿಂದು ಈ ಥರ ಎಲಿ ಶೇಪ್ ಬರ್ಬೇಕು ನೋಡ್ರಿ. ಇಷ್ಟ ಇಷ್ಟ್ರಿ, ಭಾಳ ಗ್ಯಾಪ್ ಕೊಡಬಾರ್ದ್ರಿ ಫ್ರಂಟ್ ಬ್ಯಾಕಿಗೆ ಸ್ಲೀವ್ಸಿಂದು. ಈಗ ನೋಡ್ರಿ ಇದನ್ನು ಅಳತಿ ಮಾಡಿ ನೋಡ್ತೀನಿ ರೀ, ಎಷ್ಟು ಬಂತು ನೋಡ್ರಿ. ಕರೆಕ್ಟ್ 8.5 ಬಂತಿಲ್ರಿ ನೋಡ್ರಿ. ಈ ಥರ ಬರ್ಬೇಕಂದ್ರೆ ಈಗ ನಾ ಹೇಳಿದ ಮೆಜರ್ಮೆಂಟಲ್ಲಿ ನೀವು ಕಟ್ ಮಾಡ್ಬೇಕಾಕೈತೆ ನೋಡ್ರಿ. ಪಟಾಫಟ್ ಇದೇನು ವಿಡಿಯೋ ಇದು ಕಂಪ್ಲೀಟ್ ಆಗಿದ್ದು ನೀವೇನು ಮಾಡಿರಿ, ಒಂದು ಪೇಪರ್ ತೊಗೊಂಡ್ಬಿಟ್ಟು ಇದೇ ಆ್ಯಸ್ it is ನಾ ಸೈಜ್ ಏನು ಕಟ್ ಮಾಡಿ ತೋರ್ಸಾತೇನಲ್ರಿ ನಿಮ್ಗೆ, ಇದೇ ಸೈಜ್ನ ನೀವು ಒಂದು ಪೇಪರ್ ಕಟ್ಟಿಂಗ್ ಮಾಡಿರಿ. ಯಾಕಂದ್ರೆ ಫಸ್ಟ್ ಫಸ್ಟ್ ಕಲಿಯೋರು ಪೇಪರ್ ಕಟ್ಟಿಂಗ ಮಾಡ್ಬೇಕ್ರಿ. ನಾನು ನಿಮಗೆ ಇದ್ರೊಳಗೆ ಕ್ಲಾತ್ ಒಳಗೆ ತೋರ್ಸಾತೇನೆ, ಯಾಕಂದ್ರೆ ಇದು ಕಸ್ಟಮರ್ ಬ್ಲೌಸ್ ರೀ. ನನಗೆ ಬೇರೆ ಮತ್ತು ವಿಡಿಯೋ ಮಾಡಿ ತೋರ್ಸೋಕೆ ಟೈಮ್ ಇರೋದಲ್ರಿ. ಭಾಳ ಲೈನಿಂಗ್ ಬ್ಲೌಸ್ಗಳು ಬಂದವ, ಆಮೇಲೆ ವರ್ಕ್ ಮಾಡೋ ಬ್ಲೌಸ್ಗಳು ಬಂದವ. ಅದಕ್ಕೆ ಇದನ್ನು ನಾನು ನಿಮ್ಗೆ ಪ್ಲೇನ್ ಬ್ಲೌಸ್ ತೋರಿಸ್ರಿ ಅಕ್ಕ ಅಂದಿದ್ದಕ್ಕೆ ತೋರ್ಸಾತೇನೆ ರೀ. ನೀವೇನು ಮಾಡಿರಿ ಕಲಿಯೋರು, ನೀವು ಒಂದು ಪೇಪರ್ ತೊಗೊಂಡ್ಬಿಟ್ಟು ಇದೇನು ನಾನು ಮೆಜರ್ಮೆಂಟಿಂದ ಕಟ್ ಮಾಡತ್ತೇನಲ್ರಿ, ಇನ್ನೊಮ್ಮೆ ಈ ವಿಡಿಯೋ ಆನ್ ಮಾಡ್ಕೊಂಡ್ಬಿಟ್ಟು ಪೇಪರ್ ಕಟ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊರಿ. ಅದಾದಮೇಲೆ ನಿಮ್ಮ ಮನ್ಯಾಗಿಂದ ಒಂದು ಬ್ಲೌಸ್ ತೊಗೊಂಡ್ಬಿಟ್ಟು ನೀವೇನು ಮಾಡಿರಿ, ಆ ಮೆಜರ್ಮೆಂಟಿಗೆ ತಕ್ಕಂಗೆ ನೀವು ಇನ್ನೊಂದು ಪೇಪರ್ ಕಟ್ಟಿಂಗ್ ಮಾಡಿರಿ. ನಿಮಗೆ ಪ್ರಾಕ್ಟೀಸ್ ಆಗಿಬಿಡ್ತೈತ್ರಿ, ಒಂದೇ ದಿನದಾಗ ಕಲಿತ್ ಬಿಡ್ತೀರಿ ನೀವು ಬ್ಲೌಸು ಕಟ್ ಮಾಡೋದನ್ನು ಹೊಲಿಯೋದನ್ನು. ಈಗ ನೋಡಿರಿ ಫ್ರಂಟ್ ಶೇಪ್, ಫ್ರಂಟ್ ಪಾರ್ಟಿಂದ ಏನು ಸ್ಲೀವ್ಸ್ದು ಶೇಪ್ ಹಾಕಿದ್ನಲ್ರಿ, ಅದನ್ನು ನಾನು ಕಟ್ ಮಾಡ್ಕೊಂಡೆ ನೋಡಿರಿ. ಕಟ್ ಮಾಡ್ಕೊಂಡು ಕರೆಕ್ಟಾಗಿ ಕಚ್ ಹಾಕ್ಕೊಳ್ಳೋದ್ರಿ. ಕೆಳಗಡೆ ಫೋಲ್ಡಿಗೂ ಬಿಟ್ಟೇನ್ರಿ, ಮ್ಯಾಗಡೆ ಮಾರ್ಜಿನ್ಗೂ ನಾನು ಸ್ಲೀವ್ಸ್ದು ಬಿಟ್ಟೆ ನೋಡಿರಿ. ಈಗ ನೋಡಿರಿ ನಾನು ಬ್ಯಾಕ್ ಪಾರ್ಟಿಂದು ಮಾರ್ಕಿಂಗ್ ಮಾಡತ್ತೇನೆ ರೀ. ಬ್ಯಾಕ್ ಪಾರ್ಟಿಗೆ 2 ಫೋಲ್ಡ್ ಮಾಡ್ಬೇಕು ರೀ, 4 ಫೋಲ್ಡ್ ಅಲ್ಲ, 2 ಫೋಲ್ಡ್. ಸ್ಲೀವ್ಸ್ಗೆ 4 ಫೋಲ್ಡ್ ಮಾಡಿದ್ದೆ ರೀ ಬಟ್ಟಿನ. ಬ್ಯಾಕ್ ಪಾರ್ಟಿಂದು ನಾನು ಬ್ಲೌಸಿಂದು ಮಾರ್ಕ್ ಮಾಡ್ಕೊಳ್ಳೋ ಮುಂದೆ 2 ಫೋಲ್ಡ್ ಮಾಡ್ಬೇಕು. ಈಗ ನೋಡ್ರಿ ಇದು ಶೋಲ್ಡ್ರ್ ಕಡೆ ಅರ್ಧ, ಮತ್ತು ಇಲ್ಲಿ ಬ್ಯಾಕ್ ಸೈಡಿಂದ ಏನು ಟಕ್ಸಿಂದ ಇರ್ತೈತಲ್ರಿ, ಅದನ್ನ ಹಿಡ್ಕೊಂಡ್ಬಿಟ್ಟು ಎಷ್ಟೈತಂದು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕ್ರಿ. ಅದಕ್ಕಿಂತ ಮುಂಚೆ ನೋಡ್ರಿ ಇಲ್ಲಿ 1.5 ಇಂಚಿಗೆ ನಾವು ಮಾರ್ಕ್ ಮಾಡ್ಬೇಕ್ರಿ. ಯಾಕೆ ಹೇಳ್ರಿ, ಕೆಳಗಡೆ ಏನು ಬೆನ್ ಪಟ್ಟಿ ಹಚ್ತೀವಲ್ರಿ ಬ್ಯಾಕ್ ಸೈಡು, ಅದನ್ನು ಪಟ್ಟಿ ಹಚ್ಚೋ ಬದ್ಲಿ ಇದ್ರೊಳಗನ ನಾವು ಮಡಿಚ್ ಬಿಡಕ್ಕೆ ಬರ್ತೈತ್ರಿ, ನಮ್ಮದು ಟೈಮ್ ಸೇವ್ ಆಗ್ತೈತಿ. ಇದ್ರೊಳಗೆ 1.5 ಇಂಚ್ ಬಿಟ್ರೆ ಅರ್ಧ ಇಂಚ್ ಮೊದಲು ಫೋಲ್ಡ್ ಮಾಡಿ, ಅದಾದಮೇಲೆ 1 ಇಂಚ್ ಫೋಲ್ಡ್ ಮಾಡೋದು. ಕಂಪ್ಲೀಟಾಗಿ ಈ ಬ್ಲೌಸ್ನು ಹೆಂಗೆ ಹೊಲಿಯೋದಂತ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇನೆ ರೀ. ಇವಾಗ ಇದನ್ನು ಕಟ್ಟಿಂಗ್ ನೋಡ್ಕೋರಿ. ಈಗ ನೋಡ್ರಿ ಇದು ಬ್ಯಾಕ್ ಸೈಡಿಂದು ಅದು 1.5 ಇಂಚ್ ಮಾರ್ಜಿನ್ ಬಿಟ್ಟ ಮ್ಯಾಗ ಇದ್ರದ್ದು ಎಷ್ಟೈತಿ ಫುಲ್ ಲೆಂತು, ಬ್ಲೌಸಿನ ಫುಲ್ ಲೆಂತ್ ಎಷ್ಟೈತಿ ಅಂತ ನೋಡಿಕೊಂಡು ಮ್ಯಾಗ ಅರ್ಧ ಇಂಚ್ ಮಾರ್ಜಿನ್ನು ಸ್ಟಿಚಿಂಗಿಗೆ ಮತ್ತು ಅದು ಕಂಪ್ಲೀಟ್ ಫುಲ್ ಲೆಂತ್ ಎಷ್ಟೈತಿ ಮಾರ್ಕ್ ಹಾಕೊಂಡೆ ರೀ. ಇದೆಷ್ಟೈತಿ ಫುಲ್ ಲೆಂತ್ ನಿಮ್ಗೆ ಹೇಳ್ತೇನೆ ನೋಡ್ರಿ. ಈಗ ಇದ್ರದ್ದು ಫುಲ್ ಲೆಂತ್ ಬಂದ್ಬಿಟ್ಟು 14 ಇಂಚ್ ಐತ್ರಿ, ಬಟ್ ಇಲ್ಲಿ 14.5, ಯಾಕಂದ್ರೆ ಮ್ಯಾಗ ಅರ್ಧ ಇಂಚು ಮಾರ್ಜಿನಿಗೆ ಬರ್ತೈತ್ರಿ. ಆಮೇಲೆ ಇದ್ರದ್ದು ಶೋಲ್ಡ್ರದ್ದು 5.5 ತೊಗೊಂಡೇನ್ರಿ. ಶೋಲ್ಡ್ರದ್ದು ಮತ್ತು ವಿಡ್ತ್ ಬಂದ್ಬಿಟ್ಟು 3 ಇಂಚ್ ತೊಗೊಂಡೇನ್ರಿ, 2.5 ಇಂಚು ನೆಕ್ಕಿಗಂತ ಇಟ್ಕೊಂಡೇನ್ರಿ. ಈಗ ನೋಡ್ರಿ ಇದ್ರ ಆರ್ಮ್ ಹೋಲ್ ಡೌನ್ ಎಷ್ಟು ತೊಗೊಂಡೇನ್ರಿ, 5.5 ತೊಗೊಂಡೇನ್ರಿ. ನಾರ್ಮಲಿ 40 ಇಂಚು ಅಂದ್ರೆ ಸಾರಿ 40 ಇಂಚು ಇದ್ದಾಗ ಅದ್ರ 4ನೇ ಭಾಗ 10 ಇಂಚ್ ಇದ್ದಾಗ ನಾವು 5.5ನ ಆರ್ಮ್ ಹೋಲ್ ಡೌನ್ ಇಳಿಸ್ಕೋಬೇಕ್ರಿ. ಈಗ 10 ಇಂಚಿಗೆ ಫಿಟ್ಟಿಂಗ್ ಮಾರ್ಕಿಂಗ್ ಹಾಕಿ 2 ಇಂಚು ಮಾರ್ಜಿನಿಗೆ ಬಿಟ್ಟೆ ನೋಡ್ರಿ. ಇದನ್ನು ನಾನು ಗೆರೆ ಹೊಡ್ಕೊಂಡು ಕಂಪ್ಲೀಟಾಗಿ ನೀಟಾಗಿ ಗೆರೆ ಹೊಡ್ಕೊಳತ್ತೇನೆ ರೀ, ಸ್ಕೇಲ್ ಯೂಸ್ ಮಾಡ್ಕೊಂಡ್ಬಿಟ್ಟು. ಆಮೇಲೆ ಇದು ಆರ್ಮ್ ಡೌನ್ ಏನು ಮಾಡಿದ್ವಲ್ರಿ, ಇದ್ರದ್ದು ನಾನು ಗೆರೆ ಹೊಡ್ಕೊಂಡೆ ರೀ. ಈಗಾದ್ಮೇಲೆ ಇಲ್ಲಿ ನಾವು ಮಾರ್ಜಿನಿಗೆ ಏನು ಬಿಟ್ಟಿದ್ವಲ್ಲ, ಇಲ್ಲಿ ನಾವು ಒಂದು ಗೆರೆ ಹಾಕೋಬೇಕ್ರಿ. ಫಸ್ಟ್ ಎಲ್ಲ ಬಿಗ್ನರ್ಸ್ ಹಿಂಗೆ ಮಾಡ್ಬೇಕ್ರಿ, ಅದಕ್ಕೆ ತೋರ್ಸಾತೇನ್ರಿ ನಿಮ್ಗೆ. ಈ ಥರ ಎಲ್ಲ ಮಾರ್ಕಿಂಗ್ ಮಾಡಿಬಿಟ್ಟು ಈ ಥರ ಮಾಡ್ಕೊರಿ. ಅದಾದಮೇಲೆ 1.5 ಇಂಚಿಗೆ ಇಲ್ಲಿ ಆರ್ಮ್ ಹೋಲ್ ಕಡೆ ನಾವು ಮಾರ್ಕ್ ಮಾಡಿಬಿಟ್ಟು ಈಗ ಬ್ಯಾಕ್ ಸೈಡಿಂದು ಬಗಲ್ ಶೇಪ್ ತಕ್ಕೊಳ್ಳೋದ್ರಿ. ಬಗಲ್ ಶೇಪ್ ತೆಗ್ಯಾಕೆ ನಾನು ಕರ್ವ್ ಸ್ಕೇಲ್ ಯೂಸ್ ಮಾಡೇನಿ ನೋಡ್ರಿ. ನೀವು ಫಸ್ಟ್ ಫಸ್ಟ್ ಕಲಿಯೋರೆಲ್ಲ ಕರ್ವ್ ಸ್ಕೇಲ್ ತಂದಿಟ್ಕೋರಿ. ಬಗಲ್ದು ಈ ಥರ ರೌಂಡ್ ಶೇಪ್ ತಕ್ಕೊಳಕ್ಕೆ ಭಾಳ ಈಸಿ ಆಗ್ತೈತ್ರಿ. ಅದಕ್ಕೆ ಕರ್ವ್ ಸ್ಕೇಲ್ ತಂದಿಟ್ಕೋರಿ. ನಾವು ಮೊದಲೆಲ್ಲ ಕಟ್ ಮಾಡಿ ಮಾಡಿ ರೂಢ ಇರ್ತೈತ್ರಿ, ಹಂಗೆ ನಾವು ಶೇಪ್ ಹಾಕೋತೀವಿ. ಬಟ್ ನಿಮಗೆ ಗೊತ್ತಾಗ್ಲ ಅಂತ ನಾನು ಕರ್ವ್ ಸ್ಕೇಲ್ ನಿಮ್ಗೆ ಹಾಕಿ ತೋರಿಸಿದ್ರಿ. ಇವಾಗ ಇದನ್ನು ನಾವು ಈ ಥರ ಮೆಜರ್ಮೆಂಟ್ ಬಿಟ್ಟು ನೋಡಿದಾಗ ಅದು ಕಂಪ್ಲೀಟಾಗಿ 8.5ನ ಇರ್ಬೇಕು ನೋಡ್ರಿ. ಅಂದ್ರೆ ಸ್ಲೀವ್ಸ್ದು ಮತ್ತು ಇದು ಬ್ಯಾಕ್ ಸೈಡಿಂದು 8.5 8.5 ಕರೆಕ್ಟ್ ನಮ್ಗೆ ಆರ್ಮ್ ಸೈಡ್ ನಮ್ಗೆ ಅಟ್ಯಾಚ್ ಮಾಡೋಕೆ ಕರೆಕ್ಟ್ ಬರ್ಬೇಕು ರೀ. ಅದನ್ನು ನಾವು ಅಳತಿ ಮಾಡಿಬಿಟ್ಟು ನೋಡಿದೆ ನೋಡ್ರಿ ಆ ಮೆಜರ್ಮೆಂಟ್ ಬ್ಲೌಸ್ಲೆ. ಈಗ ನಾನು ನಿಮ್ಗೆ ಮೆಜರ್ಮೆಂಟ್ ಬ್ಲೌಸ್ಲೇನ ಇಟ್ಬಿಟ್ಟು ಕಟ್ ಮಾಡೋದು ತೋರ್ಸತ್ತೀನಿ, ಯಾಕಂದ್ರೆ ನಿಮ್ಗೆ ಈಸಿ ಆಗಲಿ, ಮುಂದೆ ನೀವು ಪ್ರಾಕ್ಟೀಸ್ ಮಾಡ್ತಿರ್ತೀರಲ್ಲ ಈಸಿ ಆಗಲಿ ಅಂತ ತೋರ್ಸತ್ತೀನಿ ರೀ. ಈಗ ನೋಡ್ರಿ ಇದು ಬಗಲ್ ಶೇಪು ಹಾಕ್ಕೊಂಡಿದ್ದಾತ್ರಿ. ಬ್ಯಾಕ್ ಪಾರ್ಟಿಂದು ನಾವು ಬ್ಯಾಕ್ ನೆಕ್ಕಿಂದು ಶೇಪ್ ಹಾಕತ್ತೇನೆ ರೀ. ಈಗ ನೋಡ್ರಿ ಇದನ್ನ ಬ್ಯಾಕ್ ಸೈಡ್ ಏನಿರ್ತೈತಲ್ರಿ ಟಕ್ಸ್ ಟು ಟಕ್ಸ್ ಇಟ್ಕೊಂಡು ಕರೆಕ್ಟ್ ಮಿಡಲ್ ಪಾಯಿಂಟ್ ಇಟ್ಕೊಂಡು ಇದು ಬ್ಯಾಕ್ ಸೈಡ್ ಎಷ್ಟು ಬಟ್ಟಿ ಐತಿ, ಆಮೇಲೆ ಅದಕ್ಕೆ ಕಾಲು ಇಂಚ್ ಮತ್ತೆ ಎಕ್ಸ್ಟ್ರಾ, ಯಾಕಂದ್ರೆ ಪೈಪಿಂಗ್ ಮಾಡಿದಾಗ ಒಂದು ಕಾಲು ಇಂಚ್ ಹೋಗ್ತೈತಲ್ರಿ, ಅದಕ್ಕೊಂದು ಮಾರ್ಕ್ ಹಾಕೊಂಡೆ ರೀ. ಇಷ್ಟು ನಾವು ಕೆಳಗಡೆ ಬಟ್ಟಿ ಬಿಟ್ಟು ಮೇಲ್ಗಡೆ ಏನೈತಲ್ರಿ ಇದೆಲ್ಲ ನಮ್ಗೆ ನೆಕ್ಕಿಗೆ ತೊಗೋಬೇಕ್ರಿ. ಇದನ್ನು ನಾವು ಈಗ ನೆಕ್ಕಿಂದು ಶೇಪ್ ಹಾಕ್ತೀನಿ ನೋಡ್ರಿ, ಬ್ಯಾಕ್ ನೆಕ್ಕಿಂದು. ಈ ಥರ 3 ಇಂಚು 3.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನಮ್ಗೆ ಬ್ರಾಡ್ ಬೇಕಂದ್ರೆ 3.5 ಇಂಚಿಗೆ ಹಾಕೋರಿ. ನಾರ್ಮಲಿ ಇರಲಿ ಅಕ್ಕ ಅಂತ ಅವ್ರು ಹೇಳಿದ್ರಂದ್ರೆ ನೀವು 3 ಇಂಚಿಗೆ ಹಾಕೋರಿ, ಅವ್ರು ನಾರ್ಮಲ್ ಹೇಳಿದ್ರೆ ಅದಕ್ಕೆ 3 ಇಂಚಿಗೆ ಹಾಕ್ಕೊಂಡು ಈ ಥರ ಮೊದ್ಲು ಗೆರಿ ಹಾಕ್ಕೊಂಡೆ ರೀ. ಗೆರಿ ಹಾಕೊಂಡ್ಮ್ಯಾಗ ಬ್ಯಾಕ್ ಸೈಡಿಂದ ಈ ಥರ ಕರ್ವ್ ಸ್ಕೇಲ್ ಯೂಸ್ ಮಾಡಿಬಿಟ್ಟು ಶೇಪ್ ತಗೊಂಡು ನೋಡ್ರಿ ಎಷ್ಟು ಯೂಸ್ ಆಗತೈತಲ್ರಿ ಕರ್ವ್ ಸ್ಕೇಲ್. ಅದಕ್ಕೆ ಕರ್ವ್ ಸ್ಕೇಲ್ ನೀವು ತೊಗೊಂಡ್ರಿ ಬಿಗ್ನರ್ಸಿಗೆ ಭಾಳ ಯೂಸ್ ಆಗ್ತೈತ್ರಿ. ನಾವು ನೋಡಿದ್ರೆ ಹಂಗೆ ಹಿಂಗೆಲ್ಲ ಗೆರಿ ಹಾಕೋದಿಲ್ರಿ ನೆಕ್ ಮಾಡುವಾಗ, ಜಸ್ಟ್ ಹಂಗೆ ಹಿಂಗೆ ಶೇಪ್ ಹಾಕ್ಬಿಡ್ತೇವೆ, ಇಲ್ಲ ಕತ್ರಿಲೆ ಒಮ್ಮೆ ಕಟ್ಟ ಮಾಡಿಬಿಡ್ತೇನೆ ರೀ. ಈಗ ನೋಡ್ರಿ ಇದನ್ನು ಪೂರ್ತಿ ಕಂಪ್ಲೀಟಾಗಿ ನಾವು ಬ್ಯಾಕ್ ಪಾರ್ಟಿಂದು ಕಟ್ ಮಾಡ್ಕೊಳತ್ತೇನೆ ರೀ. ಆಮೇಲೆ ಹಂಗೆ ನಿಮ್ಗೆ ಹೇಳಿದರೆ ಇದು ಪೂರ್ತಿಯಾಗಿ ಕಂಪ್ಲೀಟಾಗಿ ವಿಡಿಯೋ ಮುಗ್ದಿಂದ ನೀವು ನಿಮ್ಮ ಮನ್ಯಾಗಿಂದ ಒಂದು ಬ್ಲೌಸ್ ತೊಗೊಂಡ್ಬಿಟ್ಟು ಪೇಪರ್ ಕಟ್ ಮಾಡಿರಿ. ಮೊದ್ಲು ಈ ಥರ ನಾವು ಏನು ಮೆಜರ್ಮೆಂಟಿನ ತೋರ್ಸತ್ತೇನಲ್ರಿ ಇದನ್ನು ಕಟ್ ಮಾಡಿರಿ. ಆಮೇಲೆ ನಿಮ್ಮ ಮನ್ಯಾಗಿಂದ ಇನ್ನೊಂದು ಬ್ಲೌಸ್ ತೊಗೊಂಡ್ಬಿಟ್ಟು ಅದನ್ನೂ ಒಂದು ಕಟ್ ಮಾಡಿರಿ. ಹೆಚ್ಚೆಚ್ಚು ಪೇಪರ್ ಕಟ್ಟಿಂಗ್ ಮಾಡಿದಷ್ಟು ನಿಮ್ಗೆ ಪ್ರಾಕ್ಟೀಸ್ ಆಗ್ತೈತಲ್ರಿ. ಅದಕ್ಕೆ ಹೇಳತ್ತಿದ್ರಿ ದಿನಕ್ಕೊಂದು 2-3 ಸಲ ಕಟ್ ಮಾಡಿ ಮಾಡಿ ರೂಢ ಮಾಡ್ಕೊರಿ. ಈಗ ನೋಡ್ರಿ ನಾನು ಇದು ಬ್ಯಾಕ್ ನೆಕ್ಕಿಂದು ಇದನ್ನು ನಾನು ಪೂರ್ತಿ ಕಂಪ್ಲೀಟಾಗಿ ಕಟ್ ಮಾಡ್ಕೊಳತ್ತೇನೆ ರೀ. ಯಾಕಂದ್ರೆ ಲೈನಿಂಗ್ ಪಾರ್ಟ್ ಇದ್ರಷ್ಟೇ ನಾ ಏನು ಮಾಡ್ತೇನೆ ರೀ, ಕಟ್ ಮಾಡಲ್ಲ. ಲೈನಿಂಗು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡಿದ್ಮ್ಯಾಗ ಅಷ್ಟೇ ಕಟ್ ಮಾಡ್ತೀನಿ. ಬಟ್ ಇದು ನಾನು ಪ್ಲೇನ್ ಬ್ಲೌಸ್ದಾಗ ಬ್ಯಾಕ್ ನೆಕ್ಕಿಂದು ಕಂಪ್ಲೀಟಾಗಿ ನಾನು ಕಟ್ ಮಾಡ್ಕೊಂಬಿಟ್ಟೆ ರೀ. ಈಗ ಬ್ಯಾಕ್ ಪಾರ್ಟ್ ಏನೈತಲ್ರಿ ಅದನ್ನು ಮತ್ತೆ 2 ಫೋಲ್ಡ್ ಮ್ಯಾಗ ಇಟ್ಕೊಂಡು ಆ್ಯಸ್ it is ಇದು ಹೆಂಗೈತಿ ಆ್ಯಸ್ it is ಹಂಗೆ ನಾವು ಮಾರ್ಕ್ ಮಾಡ್ಕೋಬೇಕ್ರಿ. ಕಟ್ಟು ಕಟ್ಟು ಮತ್ತು ನಾವು ಕಚ್ಚೆಲ್ಲ ಎಲ್ಲ ಹಾಕಿದ್ವಿ ಅದು ಮಾರ್ಕಿಂಗು ಅದನ್ನೆಲ್ಲ ಕಂಪ್ಲೀಟಾಗಿ ನಾನು ಮಾರ್ಕ್ ಮಾಡ್ಕೊಂಡೆ ನೋಡ್ರಿ. ಈ ಥರ ಬ್ಯಾಕ್ ಪಾರ್ಟ್ ಇಟ್ಕೊಂಡು ಈಗ ನೋಡ್ರಿ ತೋರಿಸ್ತೀನಿ. ಇದನ್ನು ತೆಗೆದು ಬಿಡ್ಬೇಕ್ರಿ. ಈಗ ಶೋಲ್ಡ್ರು ಮತ್ತು ನೆಕ್ ಬಿಡ್ತು ಎಲ್ಲ ಕರೆಕ್ಟಾಗಿ ಬಂತ್ರಿ. ಈಗ ಇವಾಗ ಏನು ಮಾಡ್ಬೇಕು, ಇದನ್ನು ನಾವು ಅಳತಿ ಬ್ಲೌಸ ತೊಗೋಬೇಕ್ರಿ. ಅಳತಿ ಬ್ಲೌಸ್ ತೊಗೊಂಡು ಏನು ಮಾಡ್ಬೇಕ್ರಿ, ಇದ್ರದ್ದು ಫ್ರಂಟಿಂದು ಲೆಂತ್ ಎಷ್ಟೈತಿ ಅಂತ ನೋಡ್ಬೇಕ್ರಿ. ಇದ್ರೊಳಗೆ ಮ್ಯಾಗ ಮಾರ್ಜಿನಿಗೆ ಬಿಟ್ಬಿಟ್ಟು ಎಷ್ಟು ಲೆಂತ್ ಐತಿ, ಆಮೇಲೆ ಕೆಳಗಡೆ ಮಾರ್ಜಿನ್ ಹೊಲಿಗೆಗೆ ಅದಕ್ಕೆ ಒಂದು ಅರ್ಧ ಇಂಚ್ ಹಂಗೆ ಲೆಕ್ಕ ಹಿಡಿಬೇಕ್ರಿ. ಮ್ಯಾಗ ಅರ್ಧ ಇಂಚು ಕೆಳಗೆ ಅರ್ಧ ಇಂಚ್ ಹಂಗೆ ಲೆಕ್ಕ ಹಿಡಿದ್ರೆ ಎಷ್ಟು ಐತಿ ಅಂತ ನೋಡ್ಬೇಕ್ರಿ. ನೋಡಿದಾಗ ಏನಾಗ್ತೈತ್ರಿ, ಇದು ನಾವು ಅಳತಿ ಮಾಡಿ ನೋಡಿದ್ರೆ ಇದು ಪೂರ್ತಿ 13.5 ಇಂಚು ಬಂದೈತೆ ನೋಡ್ರಿ. 13.5 ಇಂಚು ನಾವು ಫ್ರಂಟ್ ಪಾರ್ಟಿಂದು ನಾವು ಮಾರ್ಕಿಂಗ್ ಮಾಡ್ಕೋಬೇಕಾಕೈತ್ರಿ.
ಈ ಥರ ನೋಡ್ರಿ, ನಾವು ಇದಕ್ಕೊಂದು ಗೆರಿನ ಹೊಡ್ಕೊಂಡು ಬಿಟ್ಟೆ ರೀ. ಇಷ್ಟರೊಳಗೆ ನಾನು ಫ್ರಂಟ್ ಪಾರ್ಟಿಂದು ಶೇಪ್ ತಕ್ಕೋಬೇಕು, ಫ್ರಂಟ್ ಪಾರ್ಟು ರೆಡಿ ಮಾಡ್ಕೋಬೇಕು. ಈಗ ನೋಡ್ರಿ, ಈ ಥರ ಗೆರೆ ಹೊಡ್ಕೊಂಡ್ಮ್ಯಾಗ ನಾನು ಮೊದ್ಲು ಫ್ರಂಟ್ ನೆಕ್ಕಿಂದು 6.5 ಇಂಚ್ ಐತ್ರಿ, ಫ್ರಂಟ್ ನೆಕ್ ಶೇಪ್ ಹಾಕತ್ತೇನೆ ರೀ. 6.5 ಇಂಚಿಂದು ಲೆಂತ್ ಐತ್ರಿ ಫ್ರಂಟ್ ನೆಕ್. ಅದಾದಮೇಲೆ ಕಂಪ್ಲೀಟಾಗಿ ಈ ಥರ ನಾನು ಮಾರ್ಕ್ ಹಾಕ್ಕೊಂಡೆ ಫ್ರಂಟ್ ನೆಕ್ಕಿಗೆ. ಈಗ ನೋಡ್ರಿ, ಮೇಲ್ಗಡೆ 2.5 ಇಂಚ್ ವಿಡ್ತ್ ಐತಲ್ರಿ, ಇಲ್ಲಿ 2.5 ಇಂಚಿಗೆ ಟಿಕ್ ಹಾಕಿಬಿಟ್ಟು ಕರ್ವ್ ಸ್ಕೇಲ್ ಯೂಸ್ ಮಾಡಿ ನಾನು ಫ್ರಂಟ್ ಶೇಪ ನೋಡ್ರಿ ಹಂಗೆ ಹಾಕಾತಿದ್ದೆ, ಬಟ್ ನಿಮ್ಗೆ ಗೊತ್ತಾಗಲಿ ಅಂತ ಕರ್ವ್ ಸ್ಕೇಲ್ ಮಾತ್ರ ತೊಗೊಂಡೆ. ನೋಡ್ರಿ, ಈ ಥರ ಕರ್ವ್ ಸ್ಕೇಲ್ ತೊಗೊಂಡ ಫ್ರಂಟ್ ಪಾರ್ಟಿಂದ ರೌಂಡ್ ನೆಕ್ಕಿಂದ ಶೇಪ್ ಹಾಕ್ಕೊಂಡೆ ರೀ. ಈ ಥರ ನೋಡ್ರಿ, ರೌಂಡ್ ನೆಕ್ಕಿಂದ ಶೇಪ್ ಹಾಕ್ಕೊಂಡೆ. ಇವಾಗ ಏನು ಮಾಡ್ಬೇಕ್ರಿ, ಇಲ್ಲಿ ಕೆಳಗಡೆ 1.5 ಇಂಚಿಗೆ ಒಂದು ಮಾರ್ಕು, ಈ ಕಡೆ ವಿಡ್ತಿಗೆ 3 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇದನ್ನು ನಾವು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡ್ತೇವಲ್ರಿ, ಆ ಶೇಪು ತಕ್ಕೋಬೇಕ್ರಿ. ಈ ಶೇಪ್ ತಕ್ಕೊಂಡು ಕಂಪ್ಲೀಟಾಗಿ ನಮ್ಗೆ ಇದು ಫ್ರಂಟ್ ಪಾರ್ಟಿಂದು ರೆಡಿ ಆತ್ರಿ. ಬಟ್ ಇನ್ನು ನಮ್ಗೆ ಬಗಲ್ ಶೇಪ್ ಇದು ಆ್ಯಸ್ it is ಹೆಂಗೈತಿ ಬ್ಯಾಕ್ ನೆಕ್ ಹಂಗೆ ಐತ್ರಿ. ಬಟ್ ನಾವು ಫ್ರಂಟಿಂದ ಇನ್ನೂ ಶೇಪ್ ಮಾಡಿಲ್ಲಲ್ರಿ, ಅದನ್ನ ನಿಮ್ಗೆ ಹೇಳ್ತೇನೆ ರೀ. ಭಾಳ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ನಾ ಎಷ್ಟು ಹೇಳೇನು ಅಷ್ಟು ಮಾಡಿರಿ. ಒಂದು ಕಾಲು ಇಂಚಿಗೆ ಅಥವಾ ಅರ್ಧ ಇಂಚಿಗೆ ಹಿಂಗೆ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಆ್ಯಸ್ it is ಅದು ಹೆಂಗೈತಿ ಹಂಗೆ ಒಂದು ಸ್ವಲ್ಪ ಇದ್ರೊಳಗೆ ಶೇಪ್ ತೊಗೋರಿ. ಇದೇನೈತಲ್ರಿ ಫ್ರಂಟ್ ಪಾರ್ಟಿಂದು, ಮೇಲ್ಗಡೆ ಏನೈತಲ್ರಿ ಅದು ಬ್ಯಾಕ್ ಪಾರ್ಟಿಂದು. ಬ್ಯಾಕ್ ಪಾರ್ಟಿಂದ ಬಿಟ್ಟು ನಾವೀಗ ಫ್ರಂಟ್ ಪಾರ್ಟಿಂದು ಕಟ್ ಮಾಡ್ಕೊತ ಹೋಗ್ಬೇಕ್ರಿ. ನೋಡ್ರಿ, ಭಾಳ ಕನ್ಫ್ಯೂಸ್ ಮಾಡ್ಕೊಳಬೇಡ್ರಿ, ಇದು ಭಾಳ ಈಸಿ ಮೆಥಡ್ ಐತ್ರಿ. ಬ್ಯಾಕ್ ಪಾರ್ಟಿಂದ ಯೂಸ್ ಮಾಡಿ ನಾವು ಫ್ರಂಟ್ ಪಾರ್ಟ್ ಮ್ಯಾಗ ಇಟ್ಕೊಂಡು ಬಗಲ್ ಶೇಪ್ ಭಾಳ ಏನು ಡಿಫ್ರೆನ್ಸ್ ಇರೋದಿಲ್ಲ, ಜಸ್ಟ್ ಒಂದು ಅರ್ಧ ಇಂಚ್ ಅಷ್ಟ ಡಿಫ್ರೆನ್ಸು ಇಟ್ಕೊಂಡು ನೀವು ಈ ಥರ ಕಟ್ ಮಾಡಿರಿ. ಇವಾಗ ನೋಡಿರಿ, ಸ್ಲೀವ್ಸ್ ಕಟ್ ಮಾಡೋವಾಗೂ ನಾನು ನಿಮಗೆ ತೋರಿಸಿದ್ನಲ್ಲ, ಜಸ್ಟ್ ಫ್ರಂಟ್ ಪಾರ್ಟಿನ ಶೇಪ್ ತಗೊಳ್ಳುವಾಗ ಅರ್ಧ ಇಂಚ್ ಅಷ್ಟೇ ಟಿಕ್ ಮಾಡಿಕೊಂಡು ಎಲಿ ಶೇಪ್ ತಕ್ಕೊಂಡೆ ರೀ ಫ್ರಂಟ್ ಪಾರ್ಟಿಂದ. ಈಗ ಇದು ಹಂಗೆ ರೀ, ಫ್ರಂಟ್ ಪಾರ್ಟಿಂದು ನಾವು ಇದೇನು ಮಾಡತ್ತೀವಿ ರೀ, ಬಗಲ್ ಶೇಪ್ ತಕ್ಕೊಳ್ಳುವಾಗೂ ಇದು ಸ್ವಲ್ಪ ಅರ್ಧ ಇಂಚ್ ಇಟ್ಕೊಂಡು ನಾನು ಶೇಪ್ ತಕ್ಕೊಂಡಿರಿ. ಅದಾದಮೇಲೆ ಎಲ್ಲೆಲ್ಲಿ ಕಚ್ ಹಾಕಬೇಕು ಅಷ್ಟು ಕಚ್ ಹಾಕ್ಕೊಳ್ಳೋದ್ರಿ. ಆಮೇಲೆ ಇದು ಫೋಲ್ಡ್ ಮಾಡಿದ್ವಲ್ರಿ, 2 ಫೋಲ್ಡ್ ಆಗ್ಬೇಕಿದು, ಅದಕ್ಕೆ ಇದನ್ನು ಕಟ್ ಮಾಡ್ಕೊಂಡೆ ನೋಡಿರಿ. ಈಗಿದು ಕ್ರಾಸ್ ಪಟ್ಟಿನ ಕಟ್ ಮಾಡೋದ್ರಿ. ಈಗ ಕೆಳಗಡೆ ನೋಡ್ರಿ, ನಾನು ಲೆಂತಿಗೆ ಪೂರ್ತಿ ಇದು ಲೆಂತು 4 ಇಂಚು ಮತ್ತು 3 ಇಂಚಿನ ಕ್ರಾಸ್ ಪಟ್ಟಿ ರೆಡಿ ಮಾಡತ್ತೀನಿ ನೋಡ್ರಿ. ಹೆಂಗೆ ರೆಡಿ ಮಾಡ್ತೇನೆ ನಾನಂತೆ. ಇದು 2 ಫೋಲ್ಡಿಂದ ಐತ್ರಿ, ಕರೆಕ್ಟ್ ಶೇಪ್ ಇಲ್ರಿ ಇದು, ಅದಕ್ಕೆ ಅರ್ಧ ಇಂಚ್ ಕೆಳಗಡೆ ಮಾಡ್ಕೊಂಡೆ ನೋಡ್ರಿ. ಮಾಡ್ಕೊಂಡ್ಬಿಟ್ಟಿದ್ದು ಫುಲ್ ಲೆಂತ್ 4 ಇಂಚ್ ಐತ್ರಿ. ಆಮೇಲೆ ಇಲ್ಲಿ 3 ಇಂಚಿಗೆ ಇಟ್ಕೊಂಡು ನಾ ಏನು ಮಾಡಿದೆ ರೀ, ಇದನ್ನು ಕ್ರಾಸ್ ಪಟ್ಟಿ ತಕ್ಕೊಂಡೆ ರೀ. ಇಂಥವೊಂದು 4 ಪೀಸ್ ಬೇಕಾಗ್ತೈತೆ ರೀ ನಮ್ಗೆ ಸಾದಾ ಬ್ಲೌಸು, ಅಂದ್ರೆ ಪ್ಲೇನ್ ಬ್ಲೌಸ್ದು ನಮಗೆ ಹೊಲೆಯುವಾಗ 4 ಪೀಸ್ ಇಂಥವ ಬೇಕಾಗ್ತೈತಿ. ಈಗ 2 ಪೀಸ್ ತೆಗೆದು ತೋರ್ಸಾತೇನೆ ನಿಮ್ಗೆ. ಹಂಗೆ ನೀವು ಇದನ್ನ ಇಟ್ಬಿಟ್ಟು ಇನ್ನೆರಡು ಪೀಸು ತಕ್ಕೋಬೇಕ್ರಿ. ನೋಡ್ರಿ, ಇದು ಪೂರ್ತಿಯಾಗಿ ಕ್ರಾಸ್ ಪಟ್ಟಿ ತೆಗೆದೆ ಇಷ್ಟು ನಮಗೆ ಬಟ್ಟೆ ಉಳಿತು. ಅದ್ರೊಳಗೆ ನಾನು ಪೈಪಿಂಗು ಅಂತ ಟ್ಯಾಗಿಗೆ ಯೂಸ್ ಮಾಡಂಗಿದ್ರೆ ಟ್ಯಾಗಿಗೆ ಅಂದ್ರೆ ಕಸಿ ಕಟ್ಟೋದಿದ್ದಾಗ ಅದನ್ನು ಯೂಸ್ ಮಾಡ್ತೀನಿ ರೀ. ನೋಡಿರಿ, ಫ್ರಂಟ್ ಪಾರ್ಟ್ ರೆಡಿ ಆಯ್ತು ರೀ, ಕ್ರಾಸ್ ಪಟ್ಟಿ ರೆಡಿ ಆಯಿತು, ಬ್ಯಾಕ್ ಪಾರ್ಟ್ ರೆಡಿ ಆಯಿತು, ಸ್ಲೀವ್ಸು ರೆಡಿ ಆಯಿತು. ನೋಡಿರಿ ಹೆಂಗೆ ನಾನು ಸಾದಾ ಬ್ಲೌಸ್ ಈಸಿಯಾಗಿ ನಿಮ್ಗೆ ಮಾಡಿ ಕಟ್ ಮಾಡಿ ತೋರಿಸಿದೆ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.